ಅಸ್ಪೃಶ್ಯತೆ ಹೋಗ್ಬೇಕು. ಅದು ಈ ಸಮಾಜಕ್ಕೆ ತಗುಲಿರ್ತಕ್ಕಂಥ ರೋಗ. ಅದು ಈ ರೋಗ ಬಿಡುಗಡೆ ಆಗಬೇಕು. ಅದಕ್ಕೆ ಶಿಕ್ಷಣ ಬರೀ ಉದ್ಯೋಗ ಪಡ್ಕೊಳ್ಳಿಕ್ಕಲ್ಲ. ಜಗಜೀವನರಾಮ್ ಹೇಳಿದ್ದದು, ಶಿಕ್ಷಣ ಬರೀ ಉದ್ಯೋಗ ಪಡ್ಕೊಳ್ಳಿಕ್ಕಲ್ಲ, ನಿಮಗೆ ನಿಮ್ಮ ವಿಕಾಸ ಆಗಬೇಕು, ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ನಿಮಗೆ ಸುಪ್ತ ಪ್ರತಿಭೆ ಇದೆಯಲ್ಲ, ಪ್ರತಿಯೊಬ್ಬರಿಗೂ ಕೂಡ ಒಂದು ಸೂಕ್ತವಾದಂಥ ಪ್ರತಿಭೆ ಇರ್ತದೆ. ಪ್ರತಿಭೆ ಅಂತಕ್ಕಂಥದ್ದು ಹೆರಿಡಿಟ್ರಿ ಅಲ್ಲ. ಅವಕಾಶ ಸಿಕ್ಕಿದಾಗ ಎಲ್ರಿಗೂ ಪ್ರತಿಭೆ ಬರ್ತದೆ. ಅದಕ್ಕೆ ಆ ಸುಪ್ತ ಪ್ರತಿಭೆಯ ವಿಕಾಸ ಆದಾಗ ಮಾತ್ರ, ವ್ಯಕ್ತಿತ್ವ ವಿಕಸನ ಆದಾಗ ಮಾತ್ರ ಶಿಕ್ಷಣ ಸಿಗ್ತದಕ್ಕೆ ಅರ್ಥ ಆಗ್ತದೆ. ಇಂಥ ಶಿಕ್ಷಣವನ್ನು ಪ್ರತಿಯೊಬ್ಬರು ಕೂಡ ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಶಿಕ್ಷಣ ಇಲ್ಲದೆ ಹೋದರೆ ನಾವು ಸ್ವಾಭಿಮಾನದಿಂದ ಬದುಕಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನು ಪಡ್ಕೊಳ್ಳೇಬೇಕು. ನಾನು ಅದಕ್ಕೋಸ್ಕರನೇ ಆರ್ಥಿಕ ಸಬಲತೆ ಆಗಬೇಕು ಅಂತೇಳಿ ಅನೇಕ ಕಾರ್ಯಕ್ರಮಗಳನ್ನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ, ಈಗ ಮುಖ್ಯಮಂತ್ರಿ ಆಗಿರುವಾಗ ನಾನು ಆ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿರತಕ್ಕಂಥದ್ದು.